ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಶುಭಾಶಯಗಳು.
ಇದು ಮಾನವನ ಕಿಡ್ನಿ. ಇದು ಕಿಡ್ನಿ ಅಥವಾ ಮೂತ್ರ ಮೂತ್ರಜನಕಾಂಗ. ಇದು ನೋಡಲು ಹುರುಳಿ ಬೀಜದ ಆಕಾರದಲ್ಲಿದೆ. ಡಿ ಇದು ರಕ್ತವನ್ನು ಶುದ್ಧಪಡಿಸುತ್ತದೆ.
ಇದು ಮಾನವನ ಕಿವಿ. ಇದು ಶ್ವಾಸಕೋಶ. ಆಮ್ಲಜನಕವನ್ನು ಒಳ ಒಳಗೆ ತಗೊಳ್ತೀವಿ, ಇಂಗಾಲದ ಡೈಆಕ್ಸೈಡನ್ನು ಹೊರಗೆ ಬಿಡ್ತೀವಿ. ಗಾಳಿಯನ್ನು ಒಳಗೆ ತಗೊಂಡಾಗ ಶ್ವಾಸಕೋಶವು ಹಿಗ್ಗುತ್ತದೆ, ಗಾಳಿಯನ್ನು ಹೊರಗಡೆ ಬಿಟ್ಟಾಗ ಶ್ವಾಸಕೋಶವು ಕುಗ್ಗುತ್ತದೆ.
ಇದು ಮಾನವನ ಜೀರ್ಣಾಂಗ ವ್ಯೂಹ. ಇದರ ಭಾಗಗಳು ಅನ್ನನಾಳ, ಜಠರ, ಪಿತ್ತಜನಕಾಂಗ, ಸಣ್ಣ ಕರುಳು, ದೊಡ್ಡ ಕರುಳು. ಇದರಲ್ಲಿ ಆಹಾರ ಜೀರ್ಣವಾಗುತ್ತದೆ.
ಇದು ಮಾನವನ ಪರಿಚಲನಾಂಗ ವ್ಯೂಹ. ಇದರಲ್ಲಿ ರಕ್ತ ಪರಿಚಲನವಾಗುತ್ತದೆ. ಕೆಂಪು ರಕ್ತ ಕಣದಲ್ಲಿ ಆಕ್ಸಿಜನ್ ಸಹಿತ ರಕ್ತ, ನೀಲಿ ಬಣ್ಣ ನೀಲಿ ಬಣ್ಣ ನಾಳಗಳಲ್ಲಿ ಆಕ್ಸಿಜನ್ ರಹಿತ ರಕ್ತ ಸಂಚಲನವಾಗುತ್ತದೆ. ಇದು ಏಳು ಬಣ್ಣಗಳನ್ನು ಹೊಂದಿದೆ. ಇದನ್ನು ತಿರುಗಿಸಿದಾಗ ಒಂದು ಬಣ್ಣ ಕಂಡು ಬರುತ್ತದೆ, ಬಿಳಿ ಬಣ್ಣ.
ಇದು ಸೋಲಾರ್ ಸೌರಶಕ್ತಿಯನ್ನು ಹೊಂದಿರುತ್ತ ಉಂಟು ಮಾಡುತ್ತದೆ.
ಇದು ಅದಿರುಗಳು.
ಇವು ಖನಿಜಗಳು. ಇವು ಇದು ಸೂಕ್ಷ್ಮದರ್ಶಕ.
ಮರದ ತುಂಡುಗಳನ್ನು ಪೆರಿಸ್ಕೋಪ್ ಮಾಡಬಹುದು.
ಇದು ಎ ಟಿ ಎಂ. ಎ ಟಿ ಎಂ ಅಲ್ಲಿ ನಾವು ಹಣ ಪಡೆಯಬಹುದು. ಎ ಟಿ ಎಂ ಕಾರ್ಡ್ ಅನ್ನು ಇಲ್ಲಿ ಹಾಕಿದರೆ ದುಡ್ಡು ಬರುತ್ತದೆ.
ಇದು ಇಂಡಿಯಾ ಇಸ್ರೋ ಚಂದ್ರಯಾನ ತ್ರೀಯನ್ನು ಉಡಾವಣೆ ಮಾಡಿದೆ. ಇದು ಶ್ರುತಿಕವೇ ಶಬ್ದವನ್ನು ಉತ್ಪತ್ತಿ ಮಾಡುವುದು.
ನೀರಾವರಿಯ ವಿಧಗಳು: ತುಂತುರು ನೀರಾವರಿ, ಹನಿ ನೀರಾವರಿ.
ಇದು ಮಣ್ಣಿನಿಂದ ನೀರು ಸಂಗ್ರಹಣೆ ಮಾಡುವ ವಿಧಾನ.
ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಶುಭಾಶಯಗಳು.